Hello family, welcome back to Revu's kitchen. ಇವತ್ತಿನ ರೆಸಿಪಿ ಡೋನಟ್. ಮೂರು ಥರ ಫ್ಲೇವರ್ ಡೋನಟ್ ನಾನಿವತ್ತು ತೋರಿಸ್ತಾ ಇದ್ದೀನಿ. ಡೋನಟ್ ಅಂದರೆ ಯಾರಿಗೆ ತಾನು ಇಷ್ಟ ಇಲ್ಲ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಅಜ್ಜಿ ತಾತನವರೆಗೂ ಡೋನಟ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಅದನ್ನು ಮನೇಲಿ ಇವತ್ತು ಹೇಗೆ ಮಾಡ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಇಷ್ಟು ಸಾಫ್ಟಾಗಿರೋ ಡೋನಟ್ ನಾವು ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೋಡಿ, ಮೈದಾ ಹಿಟ್ಟು ತಗೊಂಡಿದ್ದೀನಿ 400 ಗ್ರಾಮ್ಸ್. ಅದಕ್ಕೆ 200 ಗ್ರಾಮ್ಸ್ ಆಗುವಷ್ಟು ಸಕ್ಕರೆ ತಗೋಬೇಕು. ಮೊಸರು ತಗೋಬೇಕು, ಒಂದು 3 ಸ್ಪೂನ್ ಆಗುವಷ್ಟು ಮೊಸರು ಬೇಕಾಗುತ್ತೆ. ಕರಿಯೋದಕ್ಕೆ ಎಣ್ಣೆ, ಕರಿಯೋದಕ್ಕೆ ಮತ್ತು ಕಲಸೋದಕ್ಕೆ ಎಣ್ಣೆ ಬೇಕಾಗುತ್ತೆ. ಹಾಗೂ ಬಿಸಿ ಹಾಲು ಸ್ವಲ್ಪ ಬಿಸಿಯಾಗಿರಬೇಕು. ಬೆಣ್ಣೆ ಬೇಕಾಗುತ್ತೆ, 2 ಸ್ಪೂನ್ ಆಗುವಷ್ಟು ಬೆಣ್ಣೆ. ಡ್ರೈ ಈಸ್ಟ್ ಅದು ಕೂಡ 2 ಸ್ಪೂನ್ ಬೇಕಾಗುತ್ತೆ. ಇದು ಮೂರು ನಿಮಗೆ ಆಪ್ಷನ್, ನೀವು ಡೆಕೋರೇಟಿವ್ ಆಗಿ ಮಾಡಬೇಕು ಅಂದರೆ ಇದನ್ನು ತಗೋಬೋದು. ಸ್ಪ್ರಿಂಕಲ್ಸ್ ತಗೊಂಡಿದ್ದೀನಿ ಹಾಗೂ ವೈಟ್ ಕಾಂಪೌಂಡ್ ತಗೊಂಡಿದ್ದೀನಿ, ವೈಟ್ ಚಾಕ್ಲೇಟ್, ಇದು ಬ್ಲ್ಯಾಕ್ ಡಾರ್ಕ್ ಕಾಂಪೌಂಡ್ ಇದನ್ನು ಕೂಡ ತಗೊಂಡಿದ್ದೀನಿ. ಇದು ಮೂರು ನಿಮಗೆ ಆಪ್ಷನ್ ಆಗಿರುತ್ತೆ. ನೀವು ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ನಾನು ಅದನ್ನು ಕೂಡ ಒಂದು ರೆಸಿಪಿ ಇದು ಮಾಡಿದ್ದೀನಿ, ಆ ಥರನೂ ನೀವು ಮಾಡ್ಕೋಬೋದು. ಮೊದಲಿಗೆ ನೋಡಿ, ಬಿಸಿಯಾಗಿರೋ ಹಾಲು ಹಾಕ್ತಾಯಿದ್ದೀನಿ. ತೀರಾ ಬಿಸಿ ಬೇಡ, ಸ್ವಲ್ಪ ಬಿಸಿ ಇರಬೇಕು. ಇದಕ್ಕೆ ನೋಡಿ ಇವಾಗ ಸಕ್ಕರೆ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ತೋರಿಸಿರೋದು 1 ಕಪ್ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ದೊಡ್ಡ ಸ್ಪೂನಲ್ಲಿ 1-2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಸ್ಟ್ ಆ್ಯಕ್ಟಿವೇಟ್ ಆಗೋಕ್ಕೆ ಸಕ್ಕರೆನೇ ಹಾಕ್ಕೋಬೇಕಾಗುತ್ತೆ, ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಪೂನ್ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಇದು 1 ಸ್ಪೂನ್, ಇದರಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ನಾನು ಹಾಕ್ತಾಯಿದ್ದೀನಿ. ನೋಡಿ, 1 ಸ್ಪೂನ್ ಹಾಕಿದೆ, ಇವಾಗ 2ನೇ ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟಾದರೆ ಸಾಕು, ತುಂಬ ಜಾಸ್ತಿನೂ ಹಾಕೋದು ಬೇಡ. ಇದನ್ನು ಇವಾಗ ಸಕ್ಕರೆ ಸ್ವಲ್ಪ ಕರಗೋ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಪೌಡರ್ ಶುಗರ್ ಹಾಕಿರೋದ್ರಿಂದ ತೀರಾ ಏನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಇಟ್ಬಿಡ್ತೀನಿ. ಇದು ಈಸ್ಟ್ ಸ್ವಲ್ಪ ಆ್ಯಕ್ಟಿವೇಟ್ ಆಗಲಿ ಅನ್ನೋ ಕಾರಣಕ್ಕೆ. ಏನೋ ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ಟ ಮೇಲೆ ನೋಡಿ ಈ ರೀತಿ ಆಗುತ್ತೆ. ಸ್ವಲ್ಪ ಉಬ್ಬಿ ಬರುತ್ತೆ, ನೋಡೋಕ್ಕೆ ನಮಗೆ ಮೊಸರು ಥರ ಬರುತ್ತೆ, ಇಲ್ಲ ಹಾಲು ಕೆನೆ ಕಟ್ಟಿರುತ್ತಲ್ಲ ಆ ರೀತಿ ಗೊತ್ತಾಗುತ್ತೆ ಇದು. ಈಗ ಮೈದಾ ಹಾಕ್ಕೊತಾ ಇದ್ದೀನಿ. ನೋಡಿ, 400 ಗ್ರಾಮ್ಸ್ ಮೈದಾ ಹಾಕ್ಕೊತಾ ಇದ್ದೀನಿ. ಇದಕ್ಕೇ ನಾವು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿರೋದನ್ನು 2 ಸ್ಪೂನಷ್ಟು ತೆಗೆದಿಟ್ಕೊಂಡು ಪೂರ್ತಿ ಹಾಕ್ಕೋಬೇಕು. 2 ಸ್ಪೂನಷ್ಟು ಒಂದು ಪ್ಲೇಟ್ಗೆ ಅಥವಾ ಒಂದು ಕಪ್ಗೆ ನೋಡಿ ಇಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಪೂರ್ತಿ ಎಲ್ಲ ಹಾಕಿದ್ದೀನಿ. ಎಲ್ಲ ಹಾಕ್ಕೊಂಡು ನೋಡಿ, ನಾನು ಉಪ್ಪು ತೋರಿಸಿರಲಿಲ್ಲ, ಉಪ್ಪು ಹಾಕ್ಕೊಳ್ಳಿ ಒಂದು ಸ್ವಲ್ಪ. ನೋಡಿ, ಒಂದು 3 ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರು ತಗೊಂಡಿದ್ದೀನಿ. ಈಸ್ಟ್ ಬೇಗ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಚೆನ್ನಾಗಿ ಉಬ್ಬಿ ಬರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಕಿದ್ದೀನಿ ನಾನು ಮೊಸರು. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ನೀವು. ನೋಡಿ, ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಾಗಿರಬೇಕು, ನಮಗೆ ಸ್ಟಿಕ್ಕಿಯಾಗಿರಬೇಕು ಇದು. ನಾವು ಈಸ್ಟ್ ಹಾಕಿರೋ ಕಾರಣ ಅದು ಸ್ಟಿಕ್ಕಿ ಆಗುತ್ತೆ. ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಡಿ, ಪೂರಿ ಹಿಟ್ಟು ಚಪಾತಿ ಹಿಟ್ಟು ಥರ ಸ್ವಲ್ಪ ತೆಳ್ಳಗೆ ಇರಲಿ ಇದು. ನಾನು ತೋರಿಸ್ತೀನಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೀವು ಇದಕ್ಕೆ ಮೊಟ್ಟೆ ಬೇಕಾದರೂ ಹಾಕ್ಕೋಬೋದು. ಮೊಸರು ಬದಲು ಒಂದು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿ ಕೂಡ ಹಾಕ್ಕೊಳ್ಳಿ. ಈ ರೀತಿ ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟಿಕ್ಕಿಯಾಗಿರಬೇಕು ನಮಗೆ. ನಾವು ಮುಟ್ಟಿದ್ರೆ ಅಂಟ್ಕೋಬೇಕು, ಸ್ವಲ್ಪ ತೆಳ್ಳಗೆ ಇರಲಿ. ಈ ಟೈಮಲ್ಲಿ ನೀವು ಬೆಣ್ಣೆ ಹಾಕ್ಕೊಳ್ಳಿ. ನಂದು ಬೆಣ್ಣೆ ಸ್ವಲ್ಪ ಫ್ರಿಜ್ಜಿಂದ ಆಗ್ತಾನೆ ತೆಗ್ದಿರೋ ಕಾರಣ ಅದು ಗಟ್ಟಿ ಇತ್ತು, ಸೊ ಹಾಕ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲ ಎಣ್ಣೆಲೂ ಕೂಡ ನೀವು ಮಾಡ್ಕೋಬೋದು. ಈ ರೀತಿ ನೀಟಾಗಿ ರೌಂಡ್ ಮಾಡಿ ನಾನು ಇದನ್ನು 40 to 1 hour, 40 minutes to 1 hour ನಾನು ಇದನ್ನು ಇದು ಉಬ್ಬಿ ಬರೋ ಹಾಗೆ ನಾನು ಇಡ್ತಾ ಇದ್ದೀನಿ. ಇದು ನಿಮ್ಮ ಮನೇಲಿ ಎಲ್ಲಾದರೂ ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲಿ ಇಟ್ಟರೆ ಬೇಗ ಉಬ್ಬಿ ಬರುತ್ತೆ ಅದು. ನೋಡಿ, ಇವಾಗ ನಾನು 1 ಅವರ್ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ನಾನು ಈ ರೀತಿ ಚಾಕ್ಲೇಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಚಾಕ್ಲೇಟ್ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಈ ರೀತಿ ಒಂದು ಬಟ್ಲಿಗೆ ಹಾಕ್ಕೊಂಡು ಇಟ್ಕೋಬೇಕು. ಈಗ ವೈಟ್ ಚಾಕ್ಲೇಟ್ ಕೂಡ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ನಿಮಗೆ ಪೂರ್ತಿ ಆಪ್ಷನ್, ನಿಮಗೆ ಬೇಕಾದರೆ ನೀವು ಉಪಯೋಗಿಸ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು.
ನೋಡಿ, ಇದು ಸಕ್ಕರೆ ಪುಡಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, 1 ಅವರ್ ಆದಮೇಲೆ ಈ ರೀತಿ ಉಬ್ಬಿ ಬಂದಿದೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ನಮ್ಮ ಕೈಗೆ ಅಥವಾ ಮೈದಾ ಹಿಟ್ಟು, ಇದನ್ನು ಯಾವುದನ್ನಾದರೂ ಕೈಗೆ ಸ್ವಲ್ಪ ಹಾಕ್ಕೊಂಡು ನಾವು ಹಿಟ್ಟನ್ನ ಮುಟ್ಟಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಸ್ಟಿಕ್ಕಿಯಾಗಿರೋದ್ರಿಂದ ಇದು ನಮ್ಮ ಕೈಗೆ ಪೂರ್ತಿ ಅಂಟ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಇಲ್ಲಿ ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಈಗ ನಾವು ಇದನ್ನು ಸ್ವಲ್ಪ ನಾದ್ಕೋಬೇಕಾಗುತ್ತೆ. ನಾದ್ಕೊಂಡ್ರೆ ನಮಗೆ ಡೋನಟ್ಟು ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಲಿಡ್ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ರೀತಿ ನಾದ್ಕೊತಾ ಇದ್ದೀನಿ. ಈ ಟೈಮಲ್ಲಿ ನೀವು ಬೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಒಂದು 10ರಿಂದ 5 ನಿಮಿಷಗಳ ಕಾಲ ನೀವು ಇದನ್ನು ನಾದ್ಕೋಬೇಕು. ಆದಷ್ಟು ನಾದ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ, ಈ ರೀತಿ ನಾನು ಸ್ವಲ್ಪ ಟೈಮ್ ಇದನ್ನು ನಾದ್ಕೊತೀನಿ. ಇದು ಡೋ ಹೆಂಗಿರ್ಬೇಕಂದ್ರೆ ನಮಗೆ ಈ ರೀತಿ ಕೈಯಲ್ಲಿ ಮುಟ್ಟಿದ್ರೆ ಅದು ಪ್ಲಫಿಯಾಗಿ ಮತ್ತೆ ಮೇಲ್ ಬರಬೇಕು, ಕೈ ಒಳಗಡೆ ಹೋಗ್ಬಿಡ್ಬಾರ್ದು ಹಿಟ್ಟೊಳಗಡೆ, ಆ ರೀತಿ ಕಲಿಸ್ಕೋಬೇಕು. ಮತ್ತು ಈ ರೀತಿ ನೋಡಿ, ನಾವು ಡೋ ಹಾಕಬೇಕು ಅಂದರೆ ಸ್ವಲ್ಪ ಹಿಟ್ಟು ಉದುರಿಸ್ಕೊತಾನೆ ಇರಬೇಕು. ನಾವು ಡೋ ಕಲಸಿರೋದ್ರಲ್ಲಿ ಒಂದು ಅರ್ಧ ಭಾಗದಷ್ಟು ತಗೊಂಡಿದ್ದೀನಿ. ತಗೊಂಡು ಈ ರೀತಿ ಸ್ವಲ್ಪ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ಒತ್ಕೋಬೇಕು. ಇದು ಸ್ವಲ್ಪ ದಪ್ಪಕ್ಕೆ ಇರಬೇಕು. ನಮಗೆ ತುಂಬ ಚೆನ್ನಾಗಾಗುತ್ತೆ ದಪ್ಪಕ್ಕಿದ್ರೆ. ಸ್ವಲ್ಪ ತೆಳುಗು ಮಾಡ್ಕೋಬೋದು, ಬಟ್ ದಪ್ಪಕ್ಕಿದ್ರೆ ನಮಗೆ ನಾವು ಬೇಕ್ರಿಲಿ ತಿಂತೀವಲ್ಲ ಅದೇ ರೀತಿ ಕಾಣಿಸುತ್ತೆ, ಅದೇ ರೀತಿ ಬರುತ್ತೆ ಕೂಡ. ಸೊ ನಾವು ಯಾವ ರೀತಿ ಎಷ್ಟು ದಪ್ಪ ಮಾಡ್ಕೊತೀವೋ ಅದರ ಡಬ್ಬಲ್ ಆಗುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಲಟ್ಟಿಸ್ಕೊತಾ ಇದ್ದೀನಿ ನಾನು. ಈಗ ನೋಡಿ, ಈ ರೀತಿ ಶಾರ್ಪಾಗಿರೋ ಒಂದು ಗ್ಲಾಸ್ ಅಥವಾ ಕಪ್ ಯಾವುದಾದ್ರೂ ಒಂದು ತಗೊಂಡು ಈ ರೀತಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಅಥವಾ ನಿಮ್ಮ ಹತ್ರ ಡೋನಟ್ ಕಟ್ಟರ್ ಇದ್ದರೆ ಕೂಡ ಅದನ್ನು ಉಪಯೋಗಿಸ್ಕೋಬೋದು. ನೋಡಿ, ಇಷ್ಟು ದಪ್ಪ ಇರಬೇಕಿದು. ನೋಡಿ, ಈ ರೀತಿ ಮಂದಕ್ಕಿದ್ರೆ ನಾವು ಇನ್ನೂ ಸ್ವಲ್ಪ ಅದು ದಪ್ಪ ಆಗುತ್ತೆ ಒಂದು 10 ನಿಮಿಷ ಬಿಟ್ಟರೆ. ಸೊ ಈ ರೀತಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋ ಹಿಟ್ಟನ್ನು ಕೂಡ ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ನನ್ನ ಕೈನ ಗಮನಿಸಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಎಲ್ಲಿ ಸ್ವಲ್ಪನೂ ನಮಗೆ ಕಟ್ ಕಟ್ ಆಗಿರೋದು ಕಾಣಬಾರ್ದು. ನೋಡಿ, ಇಲ್ಲಿ ಸ್ವಲ್ಪ ಕಾಣುತ್ತೆ. ಮತ್ತೆ ನಾನು ಅದನ್ನು ತಗೊಂಡು ಮತ್ತೆ ಫೋಲ್ಡ್ ಮಾಡ್ತೀನಿ. ನಮಗೆ ಈ ರೀತಿ ಒಂದು ಸ್ವಲ್ಪನೂ ನಮಗೆ ಕಟ್ ಕಟ್ಟಾಗಿರೋದು ಅಥವಾ ಬಿರುಕು ಬಿಟ್ಟಿರೋದು ಆ ಥರದ್ದು ಯಾವುದು ಕಾಣಬಾರ್ದು. ನಾವು ಎಣ್ಣೆಯಾಗ ಹಾಕುವಾಗ ಅದನ್ನು ಅದು ಪೂರ್ತಿ ಒಡ್ಕೊಂಡಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಮತ್ತು ನೆಕ್ಸ್ಟ್ ನಾನು ಕಟ್ ಮಾಡಿ ಮಿಕ್ಕಿರೋದನ್ನು ಈ ರೀತಿ ಮತ್ತೆ ಒತ್ಕೊತಾ ಇದ್ದೀನಿ. ಇದೇ ರೀತಿ ಪೂರ್ತಿ ನಾನು ಮಾಡ್ಕೊತೀನಿ. ಈ ರೀತಿ ದಪ್ಪಕ್ಕೆ ಒತ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು ಅದನ್ನು. ನೋಡಿ, ನೆಕ್ಸ್ಟ್ ಮಧ್ಯಕ್ಕೆ ಒಂದು ಹೋಲ್ ಮಾಡೋದಕ್ಕೆ ನಾನು ಸಿರಪ್ದು ಒಂದು ಕ್ಯಾಪ್ ತಗೊಂಡಿದ್ದೀನಿ. ಅದರಲ್ಲಿ ನೀಟಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಧ್ಯಕ್ಕೆ ಹಾಕಿ ಅದನ್ನು ಪ್ರೆಸ್ ಮಾಡಿದ್ರೆ ನೀಟಾಗಿ ಅದು ಕಟ್ಟಾಗುತ್ತೆ. ಸೊ ಈ ರೀತಿ ಮಾಡ್ಕೋಬೇಕು. ಆವಾಗ ಸ್ವಲ್ಪ ಅಗಲನೂ ಜಾಸ್ತಿ ಆಗುತ್ತೆ. ಆಮೇಲೆ ಮಧ್ಯ ಈ ರೀತಿ ಡೋನಟ್ಗೆ ಬರೋ ಶೇಪಲ್ಲೂ ಕೂಡ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಬರುತ್ತೆ. ಇದನ್ನು ಇವಾಗ ನಾನು ಒಂದು ಪ್ಲೇಟ್ಗೆ ಜೋಡಿಸ್ಕೊತೀನಿ ಎಲ್ಲದನ್ನು ಕೂಡ. ನೋಡಿ, ಪ್ಲೇಟ್ಗೆ ಜೋಡಿಸ್ಕೊಳ್ಳುವಾಗ ಒಂದು ಟ್ರೇ ಅಥವಾ ಪ್ಲೇಟ್ಗೆ ಜೋಡಿಸ್ಕೊಳ್ಳುವಾಗ ಸ್ವಲ್ಪ ಹಿಟ್ಟುದುರಿಸ್ಕೋಬೇಕು. ಅದಕ್ಕೆ ಹಿಟ್ಟುದುರಿಸ್ಕೊಂಡು ಈ ರೀತಿ ಎಲ್ಲದನ್ನು ಜೋಡಿಸ್ಕೊತೀನಿ. ಹಿಟ್ಟುದುರಿಸ್ಕೊಳ್ಳೋ ಕಾರಣ ಏನಂದರೆ, ನಮಗೆ ಪ್ಲೇಟ್ಗೆ ಅಂಟ್ಕೊಂಡ್ರೆ ಮತ್ತೆ ಅದನ್ನು ರಿಮೂವ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಶೇಪ್ ಎಲ್ಲ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ಹಿಟ್ಟುದುರಿಸ್ಕೋಬೇಕು. ಮತ್ತು ಅದನ್ನು ಒಂದು 10 ನಿಮಿಷ ಈ ರೀತಿ ಒಂದು ಟವಲ್ ಅಥವಾ ಏನಾದರೂ ಮಂದಕ್ಕಿರೋದೊಂದು ಅದಕ್ಕೆ ಮುಚ್ಚಿ ಇಟ್ಬಿಡಬೇಕು. ಅದು ಡ್ರೈ ಆಗಬಾರ್ದು, ಮತ್ತು ಅದು ಇನ್ನೂ ದಪ್ಪ ಆಗುತ್ತೆ. ಅಷ್ಟರವರೆಗೂ ನಾವು ಇಲ್ಲಿ ತುಂಬ ಲೋ ಫ್ಲೇಮಲ್ಲಿ ನಾವು ಎಣ್ಣೆ ಕಾಯಕ್ಕೆ ಇಡಬೇಕಾಗುತ್ತೆ. ತುಂಬ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ನೋಡಿ, ಇನ್ನೂ ಉಬ್ಬಿದೆ ಇವಾಗ. ಇದನ್ನು ಇವಾಗ ನಾನು ಲೋ ಫ್ಲೇಮಲ್ಲಿ ಬೇಯಿಸ್ಕೊತೀನಿ. ಎಣ್ಣೆಯಲ್ಲಿ ಕರ್ಕೋಬೇಕಾಗುತ್ತೆ ಇದನ್ನು. ನೀವು ಓವನ್ ಇದ್ರೇನೂ ಕೂಡ ಇದನ್ನು ನೀಟಾಗಿ ಓವನ್ನಲ್ಲಿ ನಾವು ಮಾಡ್ಕೋಬೋದು, ಬೇಕ್ ಮಾಡ್ಕೋಬೋದು. ನೋಡಿ, ಎಣ್ಣೆ ಇಷ್ಟು ಕಾದಿರಬೇಕು. ತುಂಬ ಬಿಸಿ ಆದರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ನಮಗೆ ಟೇಸ್ಟ್ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಸಣ್ಣ ಉರಿಲೇ ಇದನ್ನು ಮಾಡ್ಕೋಬೇಕು.
ಈ ರೀತಿ ಪದೇ ಪದೇ ಇದನ್ನು ತಿರುಗಿಸ್ತಾನೇ ಇರಬೇಕು, ಕೈ ಬಿಡದ ಹಾಗೆ ತಿರುಗಿಸ್ತಾ ಇದ್ದರೆ ನೋಡಿ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ಸಣ್ಣ ಉರಿಲಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ನಾನು ತೆಗೆದುಬಿಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಟ್ರಿಪ್ಪು ನಾನು ಹಾಕ್ಕೊತೀನಿ. ನೋಡಿ, ಈ ರೀತಿ ನಿಧಾನಕ್ಕೆ ಸಣ್ಣ ಉರಿಲೇ ಮಾಡ್ಕೋಬೇಕಾಗತ್ತೆ. ಬೇಗ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ ಸಣ್ಣ ಉರಿಲಿ ಮಾಡ್ಕೋಬೇಕು. ಮತ್ತು ನೆಕ್ಸ್ಟ್ ನಾವು ಇದಕ್ಕೆ ನೋಡಿ ಒಂದ್ರ ಮೇಲೆ ಒಂದು ಹಾಕಬಾರ್ದು, ಒಂದು ತಟ್ಟೆಗೆ ಅಥವಾ ಈ ರೀತಿ ಪಕ್ಕ ಪಕ್ಕ ಜೋಡಿಸ್ಕೋಬೇಕು. ಒಂದ್ರ ಮೇಲೆ ಒಂದು ಹಾಕಿದ್ರೆ ಅದು ಫ್ಲಫಿಯಾಗಿರೋದು ಒಳಗಡೆ ಹೋದಂಗೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ಮೊದಲನೇದಾಗಿ ನಾನು ನಿಮಗೆ ಚಾಕ್ಲೇಟ್ಸು ಇದೆಲ್ಲ ಬೇಡ ಅಂದರೆ ಈ ರೀತಿ ಸಕ್ಕರೆ ಪುಡಿಲಿ ಬಿಸಿ ಇದ್ದಾಗಲೇ ಡಿಪ್ ಮಾಡ್ಕೊಳ್ಳಿ. ಆವಾಗ ಪೂರ್ತಿ ಅಂಟ್ಕೊಳ್ಳುತ್ತೆ, ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊತಾ ಇದ್ದೀನಿ. ಬಿಸಿ ಇದ್ದಾಗಲೇ ಇದನ್ನು ಮಾಡ್ಕೋಬೇಕು. ಈ ರೀತಿ ಜೋಡಿಸ್ಕೋಬೇಕು. ನೋಡಿ, ಎರಡನೇ ಟ್ರಿಪ್ ಹಾಕಿರೋದು ಕಲರ್ ಬರ್ತಾ ಇದೆ. ಈ ರೀತಿ ತುಂಬ ಲೋ ಫ್ಲೇಮಲ್ಲಿ ಇದನ್ನು ಮಾಡ್ಕೋಬೇಕು. ನೆನಪಲ್ಲಿರಲಿ ನಿಮಗೆ, ಲೋ ಫ್ಲೇಮಲ್ಲಿ ಮಾಡಿಕೊಂಡಷ್ಟು ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸಾಫ್ಟಾಗಿ ಎಲ್ಲ ಕಡೆಯೂ ಬೆಂದಿರುತ್ತೆ. ನೋಡಿ, ಇಷ್ಟು ಕಲರ್ ಬಂದಮೇಲೆ ನಾನು ಮತ್ತೆ ತೆಗೆದುಬಿಡ್ತಾ ಇದ್ದೀನಿ. ಇದೇ ರೀತಿ ನಾನು ಮಾಡ್ಕೊಂಡಿರೋ ಡೋನಟ್ ಎಲ್ಲನೂ ಕೂಡ ನಾನು ಬೇಯಿಸ್ಕೊತೀನಿ. ನೋಡಿ, ನಿಮ್ಮ ಹತ್ರ ಈ ರೀತಿ ಒಂದು ಸ್ಟಿಕ್ ಇದ್ರೂ ಕೂಡ ನೀವು ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಸೌಟಲ್ಲಿ ಇದರಲ್ಲೆಲ್ಲ ಮಾಡೋದಕ್ಕಿಂತ ಈ ರೀತಿ ಸ್ಟಿಕ್ಕಲ್ಲಿ ಮಾಡೋದು ತುಂಬ ಈಸಿ ನಮಗೆ. ಇದು ಈ ರೀತಿಯೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಎಲ್ಲನೂ ಕೂಡ ಒಂದೇ ಕಲರ್ಗೆ ಬರೋ ಥರ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ ಎಣ್ಣೆಲಿ. ಎಣ್ಣೆನೂ ಕೂಡ ಇದು ತುಂಬ ಕಡಿಮೆ ಅಬ್ಸರ್ವ್ ಮಾಡುತ್ತೆ. ಸೊ ನೀವು ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಎಲ್ಲದನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನಾನು ನೆಕ್ಸ್ಟ್ ಪ್ರೊಸೀಜರ್ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಸಕ್ಕರೆ ಪುಡಿ ಬಿಸಿ ಇದ್ದಾಗಲೇ ಸಕ್ಕರೆ ಪುಡಿ ಈ ರೀತಿ ಡಿಪ್ ಮಾಡ್ಕೊಳ್ಳೋದು ನಾನು ತೋರಿಸಿದ್ದೀನಿ. ಮತ್ತು ಒಂದು ಕಡೆ ನಾನು ನಮ್ಮ ವೈಟ್ ಚಾಕ್ಲೇಟು ಮತ್ತು ಡಾರ್ಕ್ ಚಾಕ್ಲೇಟ್ ಎರಡನ್ನೂ ಕೂಡ ನಾನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಾಲು ಅಥವಾ ನೀರು ಹಾಕಿ ಈ ರೀತಿ ಡಬಲ್ ಬಾಯ್ಲ್ ಮೆಥಡಲ್ಲಿ ನಾನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸಿಲ್ಕಿಯಾಗಿ ಇರಬೇಕು, ಗಟ್ಟಿಯಾಗಿರಬಾರ್ದು.
ಈಗ ಇದಕ್ಕೆ ಡಿಪ್ ಮಾಡೋ ತೋರಿಸ್ತೀನಿ. ಡಿಪ್ ಮಾಡಿ ಮಾಡಿ ನಾವು ಇಟ್ಕೋಬೇಕಾಗುತ್ತೆ. ನೋಡಿ, ಒಂದು ಡೋನಟ್ ತಗೊಂಡು ಅದನ್ನು ಚಾಕ್ಲೇಟ್ ಸಿರಪ್ಗೆ, ನಿಮ್ಮ ಹತ್ರ ಚಾಕ್ಲೇಟ್ ಇಲ್ಲ ಅಂದರೆ ನೀವು ಚಾಕ್ಲೇಟ್ ಸಿರಪ್ ಸಿಗುತ್ತಲ್ಲ ಅದರಲ್ಲೂ ಕೂಡ ಮಾಡ್ಕೋಬೋದು. ಬಟ್ ಅದು ಇಷ್ಟು ಡಾರ್ಕಾಗಿ ಮೆತ್ಕೊಳ್ಳಲ್ಲ, ಅದಕ್ಕೆ ಅಂಟ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ಡಾರ್ಕ್ ಚಾಕ್ಲೇಟ್ ಕರಗಿಸ್ಕೊಂಡ್ರೆ ನಾವು ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ನೋಡಿ, ಈ ರೀತಿ ಡಿಪ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಟೋಟಲ್ ನಿಮಗೆ ಪೂರ್ತಿಯಾಗಿ ಆಪ್ಷನ್ ಇದು, ನಿಮಗೆ ನೀವು ಬೇಕಿದ್ರೆ ಮಾಡ್ಕೋಬೋದು, ಬೇಡ ಅಂದರೆ ನಾನು ಫಸ್ಟ್ ತೋರಿಸಿರೋ ಥರ ಸಕ್ಕರೆ ಪುಡಿಲೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಡಿಪ್ ಮಾಡ್ಕೋಬೇಕು. ನೋಡಿ, ನೆಕ್ಸ್ಟ್ ನಾನು ವೈಟ್ ಚಾಕ್ಲೇಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ಈ ರೀತಿ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಹಾಲು ಹಾಕಿ ನಾನು ಇದನ್ನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿದ್ದರೆ ನಮಗೆ ಎಣ್ಣೆಲಿ ಕರೆದಿರೋ ಕಾರಣ ಅದು ಅಂಟ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಲು ಅಥವಾ ನೀರು ಯಾವುದನ್ನಾದರೂ ಹಾಕಿ ಡಬಲ್ ಬಾಯ್ಲ್ಡ್ ಮೆಥಡಲ್ಲಿ ನಾವು ಬಿಸಿ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ಸ್ವಲ್ಪ ಇದು ಆರಿದ ಮೇಲೆ ಇದು ಕೂಡ ಗಟ್ಟಿಯಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗಂತೂ ಇದು ತುಂಬ ಫೇವ್ರೇಟ್ ಆಗುತ್ತೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡ್ಬೋದು ಇದನ್ನು. ತುಂಬ ಈಸಿಯಾಗೂ ಕೂಡ ಇದೆ. ನೀವು ಮನೇಲಿ ಟ್ರೈ ಮಾಡಿ. ಇದಕ್ಕೇನು ಓವನ್ನು ಅಥವಾ ನಿಮ್ಮ ಹತ್ರ ಇಲ್ಲದೇ ಇರೋದೇನು ಬೇಕಾಗಲ್ಲ ಇದಕ್ಕೆ. ಮನೇಲಿ ಇರೋದ್ರಲ್ಲೇ ಕೂಡ ನೀಟಾಗಿ ಈ ರೀತಿ ಮಾಡ್ಕೋಬೋದು. ನೋಡಿ, ಈ ರೀತಿ ನಮಗೆ ಎಷ್ಟು ಫ್ಲೇವರ್ಸ್ ಬೇಕೋ, ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಮಾಡಿ ಇಟ್ಕೊಂಡು ಇದು ಸ್ವಲ್ಪ ಸ್ಟಿಕ್ಕಿಯಾಗಿರೋವಾಗಲೇ ನಾವು ಇದಕ್ಕೆ ಸ್ಪ್ರಿಂಕಲ್ಸ್ ಹಾಕ್ಕೋಬೇಕು. ನೋಡಿ, ಸ್ಪ್ರಿಂಕಲ್ಸ್ ಹಾಕ್ಕೋಬೇಕು. ನೀವು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ಇದನ್ನೆಲ್ಲ. ಈ ರೀತಿ ಸ್ಪ್ರಿಂಕಲ್ಸ್ನ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ನಾನಿವತ್ತು ನಿಮಗೆ ಡೋನಟ್ ಮಾಡೋದನ್ನು ತೋರಿಸಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಈ ರೀತಿ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ನಮ್ಮ ಮನೇಲಂತೂ ಈ ಡೋನಟ್ ಎಲ್ರಿಗೂ ಫೇವ್ರೆಟ್. ನೀವು ಮನೆಯಲ್ಲಿ ಹೆಲ್ದಿಯಾಗಿ ಮತ್ತು ಟೇಸ್ಟಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಇದೇ ರೀತಿ ಹೆಲ್ದಿ ಮತ್ತು ಟೇಸ್ಟಿ ಹಾಗೂ ಈಸಿಯಾದ ರೆಸಿಪಿಗಳಿಗೆ Revu's kitchen YouTube channel subscribe ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ನನಗೆ ಇವಾಗ ತುಂಬಾ ಮುಖ್ಯವಾಗಿದೆ. ಈ ರೆಸಿಪಿ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಅವರು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಟೇಸ್ಟಾಗಿದೆ. ನನಗಂತೂ ಪರ್ಸ್ನಲ್ ಆಗಿ ತುಂಬ ಫೇವ್ರೇಟ್ ಆಯಿತು. ನಿಮಗೂ ಇದೇ ರೀತಿ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹೀಗೆ ಹೆಚ್ಚು ಹೆಚ್ಚು ವಿಡಿಯೋಗಾಗಿ Revu's kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. ಮತ್ತು ಹೆಲ್ದಿಯಾದ ರೆಸಿಪಿಯೊಂದಿಗೆ ಸಿಗ್ತೀನಿ.